ನಮಸ್ಕಾರ ಎಲ್ಲರಿಗೂ ಸ್ವಾಗತ. ನಾನು JEEVITHA. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ದಿನವನ್ನು ನೀವು ಉತ್ತಮವಾಗಿ ಆರಂಬಿಸಲು ಪಠಿಸಬೇಕಾದಂಥ ಶ್ರೀರಾಮ ಮಂತ್ರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ Subscribe ಮಾಡಿಕೊಂಡು ವಿಡಿಯೋ ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗಿನ ಕಾಲದಲ್ಲಿ ಶ್ರೀರಾಮನ ಆರಾಧನೆಯನ್ನು ಪ್ರತಿಯೊಬ್ಬರು ಮಾಡ್ತಾರೆ. ಶ್ರೀರಾಮ ದೇವರು ವಿಷ್ಣುವಿನ ಏಳನೇ ಅವತಾರ ಎನ್ನುವುದು ನಮ್ಮ ನಂಬಿಕೆಯಾಗಿದೆ. ಹೀಗಾಗಿ ಶ್ರೀರಾಮ ದೇವರಿಗೆ ನಮ್ಮಲ್ಲಿ ಸಾಕಷ್ಟು ಮಹತ್ವದ ಸ್ಥಾನವಿದೆ. ಅಂತೆಯೇ ಶ್ರೀರಾಮ ದೇವರ ಶಕ್ತಿಶಾಲಿ ಮಂತ್ರಗಳು ಹಾಗೂ ಮಂತ್ರಪಠಣದ ಪ್ರಯೋಜನಗಳ ಮಾಹಿತಿ ಇಲ್ಲಿದೆ. ಈ ಎಲ್ಲ ಮಂತ್ರಗಳನ್ನು ನೀವು ನಿಮ್ಮ ಜೀವನದಲ್ಲಿನ ಅಡೆತಡೆಗಳು, ಕಷ್ಟಗಳನ್ನು ನಿವಾರಿಸೋದಕ್ಕೆ ನೀವು ಈ ಮಂತ್ರಗಳನ್ನು ಪಠಣೆ ಮಾಡ್ಬೋದು. ಇದರಿಂದ ನಿಮಗೆ ಒಳ್ಳೆ ಪ್ರಯೋಜನ, ರಿಸಲ್ಟ್ ಸಿಗುತ್ತೆ. ಮೊದಲನೆಯ ಮಂತ್ರ ರಾಮ ಮೂಲ ಮಂತ್ರ. ಓಂ ಶ್ರೀ ರಾಮಾಯ ನಮಃ. ಇದು ರಾಮ ಮೂಲ ಮಂತ್ರವಾಗಿದ್ದು ಸತ್ಯ ಮತ್ತು ಧರ್ಮದ ಸಾಕಾರವಾಗಿರುವ ಶ್ರೀರಾಮನಿಗೆ ನಮಸ್ಕರಿಸುತ್ತೇನೆ ಎನ್ನುವುದು ಇದರ ಅರ್ಥವಾಗಿದೆ. ಈ ಮಂತ್ರವನ್ನು ನೀವು ದಿನನಿತ್ಯ ಪಠಿಸೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಎರಡನೆಯ ಮಂತ್ರ ರಾಮ ತಾರಕ ಮಂತ್ರ. ಈ ಮಂತ್ರ ಹೀಗಿದೆ: ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ರಾಮ ತಾರಕ ಮಂತ್ರವಾಗಿದ್ದು ಇದರ ಪಠಣವು ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ ಎನ್ನುವುದು ನಂಬಿಕೆ. ಅಥವಾ ನಿಮ್ಮ ಮೂಡು ಅಪ್ಸೆಟ್ ಆಗಿದ್ರೆ, ಏನಾದರೂ ಇದ್ದರೆ ಈ ರಾಮ ತಾರಕ ಮಂತ್ರವನ್ನು ಹೇಳ್ಕೊಳ್ಳಿ, ಆವಾಗ ನಿಮ್ಮ ಮನಸ್ಸಿಗೆ ಉಲ್ಲಾಸ ಆಗ್ತದೆ. ಮುಂದಿನ ಮಂತ್ರ ರಾಮ ಗಾಯತ್ರಿ ಮಂತ್ರ. ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹಿ ತನ್ನೋ ರಾಮ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ರಾಮನ ಭಜನೆಯ ರೂಪದಲ್ಲಿ ಸಹ ಗಾಯತ್ರಿ ಮಂತ್ರವನ್ನು ಪಠಿಸಬಹುದು. ಇದರಿಂದ ಸಹ ನಿಮಗೆ ಒಳ್ಳೆ ಪ್ರಯೋಜನ ಸಿಗುತ್ತೆ. ಮುಂದಿನ ಮಂತ್ರ ರಾಮ ಅಷ್ಟಾಕ್ಷರ ಮಂತ್ರ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ಮಂತ್ರವನ್ನು ಸಹ ನೀವು ನಿಮ್ಮ ಜೀವನದ ಕಷ್ಟಗಳನ್ನು ನಿವಾರಿಸ್ಕೊಳ್ಳೋಕ್ಕೆ ಪಠಿಸ್ಬೋದು. ಮುಂದಿನ ಮಂತ್ರ ಸೀತಾರಾಮ ಮಂತ್ರ. ಆ ಮಂತ್ರ ಹೀಗಿದೆ: ಸೀತಾರಾಮ್ ಸೀತಾರಾಮ್ ಜಯ ಜಯ ಸೀತಾರಾಮ್. ಇದು ಸೀತಾರಾಮ ದಂಪತಿಗೆ ಮಾಡುವ ನಮನವೂ ಹೌದು. ಈ ಮಂತ್ರವನ್ನು ಸಹ ನೀವು ಪಠಿಸ್ಬೋದು. ಈ ಸೀತಾರಾಮ ಮಂತ್ರವನ್ನು ಸಹ ನೀವು ನಿಮ್ಮ ದಿನನಿತ್ಯದಲ್ಲಿ ಪಠನೆ ಮಾಡ್ಬೋದು. ಮುಂದಿನ ಮಂತ್ರ ರಾಮ ರಕ್ಷಾ ಸ್ತೋತ್ರ. ಶ್ರೀರಾಮ ರಾಮ ರಘುನಂದನ ರಾಮ ರಾಮ, ಶ್ರೀರಾಮ ರಾಮ ಭರತಾಗ್ರಜ ರಾಮ ರಾಮ, ಶ್ರೀರಾಮ ರಾಮ ರಣಕರ್ಕಶ ರಾಮ ರಾಮ ಶ್ರೀರಾಮ.
ಈ ಮಂತ್ರವು ಶ್ರೀರಾಮನ ಗುಣಗಳನ್ನು ಹೊಗಳುವಂಥ ಮಂತ್ರವಾಗಿದೆ. ನೋಡಿದ್ರಲ್ಲ, ಇದಿಷ್ಟು ಶ್ರೀರಾಮನ ಮಂತ್ರಗಳು. ಇದನ್ನು ನೀವು ದಿನನಿತ್ಯದಲ್ಲಿ ಪಠನೆ ಮಾಡ್ತಾ ಬಂದರೆ ನಿಮ್ಮ ಜೀವನದ ಕಷ್ಟಗಳು ದೂರಾಗಿ ಸಂತೋಷ ಬರುತ್ತೆ. ನಿಮ್ಮ ಜೀವನದಲ್ಲಿ ನೀವು ಚೆನ್ನಾಗಿರ್ಬೋದು. ಈ ಎಲ್ಲ ಶ್ರೀರಾಮನ ಮಂತ್ರಗಳನ್ನು ಪಠಿಸೋದ್ರಿಂದ ಏನೇನು ಪ್ರಯೋಜನ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಸರಳ ರಾಮ ಮಂತ್ರವು ನಕಾರಾತ್ಮಕತೆಯನ್ನು ನಿವಾರಿಸುತ್ತದೆ, ಶಕ್ತಿ ಮತ್ತು ಪ್ರಶಾಂತತೆಯನ್ನು ತರುತ್ತದೆ, ಮನೆ ಸಂಬಂಧಗಳಿಗೆ ಪ್ರೀತಿ, ಪ್ರಶಾಂತತೆ ಮತ್ತು ಸಾಮರಸ್ಯವನ್ನು ತರುತ್ತದೆ. ಜೊತೆಗೆ ಅಪಾಯ, ಭಯ, ದುಷ್ಟತನದಿಂದ ರಕ್ಷಣೆ ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಂತ್ರಗಳನ್ನು ಪಠಿಸೋದ್ರಿಂದ ನೀವು ನಿಮ್ಮ ಮನೆಯಲ್ಲಿ ಸಂತೋಷವಾಗಿ ನೆಮ್ಮದಿಯಾಗಿ ಇರ್ತೀರ. ಹಾಗೆ ಯಾವುದೇ ಅಪಾಯ, ಆಘಾತಗಳು, ಭಯ, ದುಷ್ಟತನದಿಂದ ನಿಮಗೆ ಶ್ರೀರಾಮ ನಿಮ್ಮನ್ನ ಕಾಪಾಡ್ತಾನೆ ಅನ್ನುವ ನಂಬಿಕೆ ಇದೆ. ಹಾಗಾದರೆ ಈ ಮಂತ್ರಗಳನ್ನು ಹೇಗೆ ಪಠಿಸಬೇಕು ಬನ್ನಿ ತಿಳ್ಕೊಳ್ಳೋಣ. ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಹನುಮಂತ, ಲಕ್ಷ್ಮಣ, ಸೀತೆಯೊಂದಿಗೆ ಶ್ರೀರಾಮ ವಿಗ್ರಹ ಅಥವಾ ಭಾವಚಿತ್ರವನ್ನು ಇಟ್ಕೊಂಡು ದೀಪ ಬೆಳಗಿಸಿ ಹೂಗಳನ್ನು ಅರ್ಪಿಸಬೇಕು. ಶ್ರದ್ಧೆಯಿಂದ ಮಂತ್ರ ಜಪಿಸಿ ಸಾಧ್ಯವಾದರೆ ಮಾಲೆಯೊಂದಿಗೆ 108 ಪುನರಾವರ್ತನೆಗಳನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ and subscribe to my channel. ಹಾಗೂ ನೀವು ಕೂಡ ಶ್ರೀರಾಮನ ಆರಾಧಕರಾಗಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ. ಜೈ ಶ್ರೀರಾಮ್. Thank you.